ಹಾಯ್ ಗಾಯ್ಸ್, ಎಲ್ಲರಿಗೂ welcome to Aradhya Adithi YouTube channel. ನೋಡಿ, ನಮ್ಮ ಆಶೆ ಆಂಟಿ ರೆಡಿ ಆಗ್ತಿದ್ದಾರೆ. ಕಾಂತಾರ chapter one legend
ಅಲ್ಲ, ಅಧ್ಯಾಯ ಒಂದು ಫಿಲ್ಮಿಗೆ ಹೋಗ್ತಾ ಇದ್ದೀವಿ.
ಫಿಲಿಮಿಗೆ ಹೋಗ್ತಿದ್ದೀವಿ ಎಲ್ಲರೂ ಫ್ಯಾಮಿಲಿ ಸಮೇತ. ನೋಡಿ, ಎಲ್ಲರೂ ಹೋಗ್ತಿದ್ದಾರೆ. ಇವಳು ಇಲ್ಲಿ ಇದ್ದಾಳೆ.
ನೋಡಿ ಗೈಸ್, ಎಲ್ಲ ಫಿಲ್ಮಿಗೆ ಹೋಗ್ತಾ ಇದೀವಿ. ಸೊ ನಿನ್ನೆ ರಿಲೀಸ್ ಆಗಿದೆ ಆ, ಕಾಂತಾರ ಚಾಪ್ಟರ್ ಒನ್ movie.
ಚಾಪ್ಟರ್ ಒನ್ legend.
So ತುಂಬಾ ಚೆನ್ನಾಗಿದೆ ಅಂತ ರಿವ್ಯೂ ಬಂತು, ಹಂಗಾಗಿ ಎಲ್ಲರೂ ಹೋಗ್ತಾ ಇದೀವಿ ಗೈಸ್. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಬನ್ನಿ ಗಾಯ್ಸ್, ಹೋಗೋಣ.
ಹ್ಮ್ ಸಾಕು, ಅದನ್ನ ಇದ್ ಮಾಡು. ಮಕ್ಕಳು ಹಿಡಿತಾರೆ ತಡಿ.
ನೋಡಿ ಇಲ್ಲಿ ಮಕ್ಕಳು ಎಲ್ಲರೂ ಕಾರಲ್ಲಿ ಹತ್ಕೊಂಡಿದ್ದಾರೆ. ಅಲ್ಲಿ ದೊಡ್ಡವರು ಹೋಗ್ತಿದ್ದಾರೆ, ಇಲ್ಲಿ ಚಿಕ್ಕವರಿದ್ದಾರೆ. ನಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಮೂವಿ ಅನ್ನೋದು. ಎಲ್ಲರೂ ಆರಾಧ್ಯ ಹಾಗೂ ಉತ್ಸವ ತೊಡೆ ಮೇಲೆ ಕೂತ್ಕೊಂಡಿದ್ದಾಳೆ. ಕೃಷ್ಣ ಮತ್ತೆ ಚಿಟ್ಟ ಒಂದೇ ಸೀಟಲ್ಲಿ ಕೂತ್ಕೊಂಡಿದ್ದಾರೆ. ನೋಡಿ ಇಲ್ಲಿ ಎಲ್ಲರೂ ಹೊಂಟಿದ್ದಾರೆ.
ಇವಾಗೆಲ್ಲ ನಾವು ರೆಡಿಯಾಗಿ ಕಾಂತಾರ ಚಾಪ್ಟರ್ ಒನ್ ಫಿಲ್ಮಿಗೆ ಹೋಗ್ತಾ ಇದ್ದೀವಿ. ಸೊ ಎರಡು ಕಾರಲ್ಲಿ ಹೋಗ್ತಾ ಇದ್ದೀವಿ, ಯಾಕೆಂತಂದರೆ ತುಂಬ ಜನ ಇದ್ವಿ ಅಲ್ವಾ, ಹಾಗೆ ಆಗೋದಿಲ್ಲ ಅಂತ ಎರಡು ಕಾರಲ್ಲಿ, ನಮ್ಮದು ಮತ್ತು ರೇವಣ್ಣರ ಕಾರದಲ್ಲಿ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ನೋಡೋಣ, ನಮಗಂತೂ ತುಂಬ ಎಕ್ಸೈಟೆಡ್ ಆಗಿದೆ ಹೇಗಿದೆಯಪ್ಪ ಫಿಲ್ಮ್ ಅಂತ. ಕಾಂತಾರ ಫಸ್ಟು ನಾವು ಮುಂಚೆ ಅಂದರೆ ಮೂರು ವರ್ಷದ ಹಿಂದೆ ಬಂದಂಥ ಕಾಂತಾರ ತುಂಬಾ ಚೆನ್ನಾಗಿತ್ತು. ಬಟ್ ಈ ಇದ್ರ ಬಗ್ಗೆ ಕೂಡ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ, ನೋಡೋಣ. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೀನಿ ಗೈಸ್, ಏನಂದರೆ ನಮ್ಮ ಕನ್ನಡ ಚಿತ್ರವನ್ನು ನಾವು ಆದಷ್ಟು ಬೆಳೆಸಬೇಕು, ಕನ್ನಡ ಚಿತ್ರಗಳನ್ನು ನಾವು ನೋಡಬೇಕು. ಯಾಕೆಂತಂದರೆ ನಮ್ಮ ಭಾಷೆಯನ್ನು ನಾವು ಫಸ್ಟು ಗೌರವಿಸಬೇಕು, ಹಾಗೆ ಪ್ರೀತಿಸಬೇಕು.
ಅಯ್ಯೋ, ನಾಯಿರು ಬಾಯಲ್ಲಿರೋದು ಗೊತ್ತಾಗುತ್ತೆ.
ಅದೆಲ್ಲದೂ ನಮಗೆ ಗೊತ್ತಿರುವಂಥ ಅಂಶನೇ. ಸೊ ಹಾಗಾಗಿ ನಾವಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀವಿ ಇಡೀ ಕುಟುಂಬದವರು.
ನಮ್ ಬೇಬಿ ನೋಡಿ ಹೊಟ್ಟೆ ಬಿಡ್ಕೊಂಡಿದೆ.
ನಮಗೆ ತುಂಬ ಆಸೆ ಇತ್ತು ನೋಡಬೇಕಂತ. ರಿಲೀಸ್ ಆಗಿ ಮಾರನೇ ದಿನವೇ ನಾವು ಹೊರಟಿದ್ದೀವಿ. ಬಟ್ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಲೇಟ್ ಆಯಿತು ಗೈಸ್. ಬಟ್ ರಿಲೀಸ್ ಆಗಿತ್ತು ಅಕ್ಟೋಬರ್ ಎರಡರಲ್ಲಿ ರಿಲೀಸ್ ಆಗಿತ್ತು. ಸೊ ನಾವು ಹೋಗ್ತಾ ಇರೋದು ಎಷ್ಟಕ್ಕೆ ಅಂತ ಹೇಳಿದ್ರೆ ಮೂರನೇ ತಾರೀಕು ಮಾರ್ನಿಂಗ್ ಶೋಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡೋಣ ಗೈಸ್ ಹೇಗಿರುತ್ತೆ ಅಂತ, let's see. Aditi ಕೂಡ ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆಪ್ಪ, ನೋಡೋಣ. ನಮ್ಮ ದಾವಣಗೆರೆ ಅಂದರೆ ಬೆಣ್ಣೆ ನಗರಿಯ ಥಿಯೇಟರ್ ಆದಂತಹ ತ್ರಿನೇತ್ರಿ ಥಿಯೇಟ್ರಿಗೆ ನಾವು ಬಂದಿದ್ದೀವಿ. ಸೊ ಟಿಕೆಟು ರಾಗು ಆನ್ಲೈನಲ್ಲಿ ಇದು ಮಾಡಿ ತುಂಬಾ ಕಷ್ಟ ಆಯಿತು. ಯಾಕೆ ಅಂತಂದರೆ ಸ್ಲಾಟ್ಸೇ ಇರಲಿಲ್ಲ, ಕೊನೆಗೆಲ್ಲ ಬುಕ್ ಆಗಿಬಿಟ್ಟಿತ್ತಂತೆ. ಬಟ್ ತುಂಬ ಕಷ್ಟಪಟ್ಟು ಅಂತೂ ಇಂತೂ ಏನೋ ನಮ್ಮ ಅದೃಷ್ಟಕ್ಕೆ ಸಿಕ್ತು. ಹಾಗಾಗಿ ನಾವೆಲ್ಲರೂ ಬಂದಿದ್ದೀವಿ. ತುಂಬ ಜನ ಇದ್ದರು, ಫಿಲ್ಮ್ ನೋಡೋಕೆ ತುಂಬ ಜನ ಬಂದಿದ್ದರು. ಹಾಗೆ ತುಂಬ ಒಂದು ಒಳ್ಳೆ ಫಿಲ್ಮ್, ಓಕೆನಾ? ಸೊ ನಾನು ರಿವ್ಯೂ ಏನು ಕೊಡ್ತೀನಪ್ಪ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ನಾವು ಫಿಲ್ಮ್ ನೋಡಿ ಆಗಿದೆ. ಸೊ ಫಿಲಮ್ಮು ನೋಡಾದಮೇಲೆ ನನಗೆ ಬಂದಂಥ ಒಂದಿಷ್ಟು ಅನಿಸಿಕೆಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೈಸ್. ಏನಪ್ಪ ಅಂತ ಹೇಳಿದ್ರೆ, ತುಂಬ ಚೆನ್ನಾಗಿದೆ ಫಿಲ್ಮು. ಬಾಂಗ್ರಾ ರಾಜ ಮನೆತನ ಮತ್ತು ಈಶ್ವರನ ಹೂದೋಟರ ಜನರ ನಡುವೆ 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 ನಡೆಯುವಂತಹ ಒಂದು ಯುದ್ಧ ಪ್ರಧಾನವಾಗಿಟ್ಕೊಂಡು ಮಾಡಿರುವಂಥ ಕತೆ ಇದು.
ಎಲ್ಲಿಗೆ ಬಂದಿದ್ಯಾ?
ಕಾಂತಾರ ಮೂವಿ.
ಹೇಗಿದೆ? ಗೊತ್ತಿಲ್ಲ, ನೋಡ್ಬೇಕಷ್ಟೇ.
ಸಖತ್ತಾಗಿದೆ.
ಎಕ್ಸೈಟೆಡ್ ಎಕ್ಸೈಟೆಡ್ ಆಗಿದೆ ನೋಡಕ್ಕೆ?
ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ, ಹೇಗಿದೆ ಅಂತ ಮೂವಿ.
ನಿಮ್ ತಂಗಿನೂ ಬಂದಿದ್ದಾಳಾ?
ಅವಳಿಗೆ ನಾನು ಐತಿಹಾಸಿಕ ಮತ್ತೆ ಪುರಾಣ ಮೂವಿನ ತೋರಿಸ್ಬೇಕು ಅಂತ ಇದ್ದೀನಿ.
ಎಷ್ಟು ದಿನದ ಆಸೆ ನೋಡ್ಬೇಕು ಅಂತ?
ನನ್ಗ ಎಕ್ಸಾಮ್ ಮುಗಿದ್ಮೇಲೆ ಅದು ನೋಡ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ.
Okay okay.
ಈ ಚಿತ್ರದಲ್ಲಿ ನಮ್ಮ ಕರಾವಳಿಯ ದೈವ ನರ್ತನದ ಹಿನ್ನೆಲೆಯಾದ ಹಿನ್ನೆಲೆಯನ್ನು ಅಷ್ಟು ಅಚ್ಚುಕಟ್ಟಾಗಿ ದೃಶ್ಯ ಸಂಯೋಜನೆ ಆಗಿರ್ಬೋದು, ಅದರ ಭಕ್ತಿ ಆಗಿರ್ಬೋದು, ಹಾಗೆ ಆ್ಯಕ್ಷನ್ ಆಗಿರ್ಬೋದು, ಹಾಗೆ ದೈವಗಳ ದರ್ಶನವನ್ನು ತುಂಬ ವೈಭೋಗದಿಂದ ತೋರಿಸಿದ್ದಾರೆ ಈ ಚಿತ್ರದಲ್ಲಿ. ಎಲ್ಲರೂ ಥಿಯೇಟ್ರಲ್ಲಿ ಕೂತಿದ್ದೀವಿ ನೋಡಿ. ಕನ್ನಡ ಮಾತ್ರವಲ್ಲದೆ ವಿವಿಧ ಭಾಷೆಯಲ್ಲೂ ಕೂಡ ಪ್ರೇಕ್ಷಕರು ಈ ನಮ್ಮ ಕನ್ನಡ ಸಿನಿಮಾವನ್ನು ಒಪ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಚಿತ್ರ ಅಂತೂ, ಸೂಪರ್ ಅಲ್ಟಿಮೇಟ್ ಆಗಿದೆ. ಕನ್ನಡದ ನಟ ನಿರ್ದೇಶಕ ರಿಷಬ್ ಶೆಟ್ಟಿಯವರ ಪಾತ್ರ ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿ ಪದಗಳಲ್ಲಿ ವರ್ಣಿಸ್ಲಿಕ್ಕೆ ಆಗೋದಿಲ್ಲ. ನೋಡಿ ಆಯಿತು ಗೈಸ್, ದಾವಣಗೆರೆ ಬಂದಿದ್ದೀವಿ ಅಂತಂದರೆ ಬೆಣ್ಣೆ ದೋಸೆ ಬಿಡೋಕ್ಕಾಗುತ್ತಾ? ಸೊ ಬೆಣ್ಣೆ ದೋಸೆಗೆ ಫೇಮಸ್ ನಮ್ಮ ದಾವಣಗೆರೆ ಬೆಣ್ಣೆ ನಗರಿ. ಸೊ ಹಾಗಾಗಿ after a long time with family ನಾವು ಬೆಣ್ಣೆ ದೋಸೆಯನ್ನು ತಿಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಚಿತ್ರದ ಬಗ್ಗೆ ನಾನು ಮಾತಾಡಲೇಬೇಕು ಈ ಟೈಮಲ್ಲಿ. ನಾನು ರಿಷಬ್ ಶೆಟ್ಟಿ ಅವ್ರ ಬಗ್ಗೆ ಹೇಳಿದೆ, ಅವರ ಪಾತ್ರ ಅಂತೂ ತುಂಬಾ ಅದ್ಭುತವಾಗಿದೆ ಅಂತ ಹೇಳಿ. ಸೊ ಅದನ್ನು ಪದಗಳಲ್ಲಿ ನಾವು ವರ್ಣಿಸೋಕ್ಕಾಗಲ್ಲ, ಅಷ್ಟು ಸುಂದರವಾಗಿ ಅಷ್ಟು ಜೀವ ತುಂಬಿ ಅವರು ಪಾತ್ರವನ್ನು ಪರಕಾಯ ಪ್ರವೇಶ ಅಂತ ಹೇಳ್ತೀವಲ್ಲ, ಅಷ್ಟು ಚೆನ್ನಾಗಿ ನಿರ್ವಹಿಸಿದ್ದಾರೆ. ಸೊ ಇತ್ತೀಚೆಗಷ್ಟೇ ನಡೆದಂತಹ ಝೀ ಕುಟುಂಬ ಅವಾರ್ಡ್ ಫಂಕ್ಷನಲ್ಲೂ ಕೂಡ ಅವರಿಗೆ ಪ್ರೌಡ್ ಆಫ್ ಕರ್ನಾಟಕ ಅನ್ನುವಂತಹ ಪ್ರಶಸ್ತಿ ಕೂಡ ಬಂತು. ಅಂದರೆ ನಮ್ಮ ಕರುನಾಡ ಹೆಮ್ಮೆ ಎಂಬ ಪ್ರಶಸ್ತಿಯನ್ನು ಕೂಡ ಅವರು ಮುಡಿಗೇರಿಸಿಕೊಂಡಿದ್ದಾರೆ. ಸೊ ಅವ್ರ ಬಗ್ಗೆ ನಿಜವಾಗ್ಲೂ ಏನು ಹೇಳ್ಬೇಕಂದ್ರೆ, he is a bundle of talent ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಈ ಸಂದರ್ಭದಲ್ಲಿ. ಸೊ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ, with lots of love guys, ಆದಷ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಬಾಯ್, ಟೇಕ್ ಕೇರ್.